ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ. ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಅಕ್ಯುರೇಟ್ ಮಾಸ ಭವಿಷ್ಯಕ್ಕೋಸ್ಕರವಾಗಿ ನಿಮ್ಮ ಮುಂದೆ ಬಂದಿದ್ದೇನೆ. ಜುಲೈ 2025 ಕರ್ಕಾಟಕ ರಾಶಿಯ ಮಾಸ ಭವಿಷ್ಯ. ಪುನರ್ವಸು ಪುಷ್ಯಮಿ ಆಶ್ಲೇಷ ನಕ್ಷತ್ರಕ್ಕೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಚಂದ್ರ. ನೋಡಿ, ಚಂದ್ರಮ ಮನಸೋ ಜಾತಃ, ಉತ್ತಮವಾದಂತಹ ಮನಸ್ಸನ್ನು ಕೊಡ್ತಕ್ಕಂಥವನು, ಮಾನಸಿಕವಾಗಿ ನಮ್ಮನ್ನು ಪ್ಯೂರ್ ಆಗಿರ್ತಕ್ಕಂಥವನು ಚಂದ್ರ. ಜಾತಕದಲ್ಲಿ ಚಂದ್ರನ ಪೊಸಿಷನ್ ತುಂಬ ಚೆನ್ನಾಗಿರಬೇಕು. ಅಂದರೆ ನಿಮ್ಮ ಲಗ್ನ ಎಲ್ಲಿರುತ್ತೋ ಅಲ್ಲಿಂದ ಚಂದ್ರ ಉತ್ತಮವಾದಂತಹ ಪೊಸಿಷನಲ್ಲಿದ್ದಾಗ ಮಾನಸಿಕವಾಗಿ ನೀವು ಯಾವುದೇ ರೀತಿಯಾದಂತಹ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು, ಮಾನಸಿಕವಾಗಿ ಸಮತೋಲನ ಇಲ್ಲದೇ ಇರತಕ್ಕಂಥದ್ದು, ಈ ರೀತಿಯಾದಂತಹ ಯಾವ ಫಲಗಳು ನಿಮಗೆ ಬರೋದಿಲ್ಲ. ತುಂಬ ಸ್ಟೇಬಲ್ ಆಗಿರ್ತೀರಿ, ಮೆಂಟಲಿ ಸ್ಟೆಬಿಲಿಟಿ ಇರುತ್ತೆ. ಜನ್ಮ ಜಾತಕದಲ್ಲಿ ಚಂದ್ರನ ಪೊಸಿಷನ್ ತುಂಬ ಉತ್ತಮವಾಗಿದ್ದಾಗ, ಅಂದರೆ ನಿಮ್ಮ ರಾಶಿಯನ್ನು ಸೂಚನೆ ಮಾಡುವಂತಹ ಜಾಗ ಉತ್ತಮವಾಗಿದ್ದಂತಹ ಸಂದರ್ಭದಲ್ಲಿ ನಿಮಗೆ ಮಾನಸಿಕವಾದಂತಹ ವಿಚಲಿತತೆ ಆಗೋದಿಲ್ಲ, ಮಾನಸಿಕವಾಗಿ ತುಂಬ ಸ್ಟೇಬಲ್ ಆಗಿರ್ತೀರಿ, ಮೆಂಟಲಿ ಡಿಸ್ಟರ್ಬ್ ಆಗೋದಿಲ್ಲ, ಯಾರು ಏನು ಹೇಳಿದ್ರು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಪದೇ ಪದೇ ಉತ್ತಮವಾದಂತಹ ಫಲವನ್ನು ನೀವು ಅಪೇಕ್ಷೆ ಪಡ್ಬೋದು. ಯಾರು ಏನೇ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ಳೋದೇ ಇರತಕ್ಕಂತಹ ಪರಿಸ್ಥಿತಿ ನಿಮ್ಮದಿರುತ್ತೆ. ನೆಗೆಟಿವ್ ಆಗಿ ಆಡ್ಕೊಳ್ಳೋರು ನನ್ನ ಕಮೆಂಟ್ ಮಾಡಲ್ವಾ, ಬೇಕಾದಷ್ಟು ಜನ ಕಮೆಂಟ್ ಮಾಡ್ತಾರೆ, ಅವರಲ್ಲಿಯೇ ಇರ್ತಾರೆ. ನಾವು ಅವ್ರಿಗೆ ಉತ್ತರವನ್ನು ಕೊಡೋಕೆ ಹೋದಂತಹ ಸಂದರ್ಭದಲ್ಲಿ ನಾವು ನಮ್ಮ ಟ್ರ್ಯಾಕನ್ನು ಮರ್ತು ಬಿಡ್ತೇವೆ, ನಮ್ಮ ಗೋಲನ್ನು ಮರ್ತು ಬಿಡ್ತೇವೆ. ನಾವು ಹೋಗುವಂತಹ ಮಾರ್ಗದಲ್ಲಿ ಒಬ್ಬರು ನಿಮ್ಮನ್ನು ದೂಷಣೆ ಮಾಡ್ತಾ ಇದ್ದಾರೆ ಅಂದರೆ ತಿಳ್ಕೊಳ್ಳಿ, ನೀವು ಸರಿಯಾಗಿದ್ದೀರಿ ಅಂತ ಅರ್ಥ. ಯಾಕೆಂತಂದ್ರೆ ದೂಷಣೆ ಮಾಡುವವರಿಗೆ ತಾನು ಬೆಳಿಬೇಕು ಅನ್ನೋದಿಲ್ಲ, ಮತ್ತೊಬ್ಬರು ತಪ್ಪುಗಳನ್ನು ಹುಡುಕ್ತಾ ಇರ್ತಾರೆ ಅವರು. ಹಾಗಾಗಿ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳತಕ್ಕಂತಹ ಪ್ರಮೇಯವೇ ಇಲ್ಲ. ಎನಿವೆ, ವಿಷಯಕ್ಕೆ ಬರೋಣ. ಈಗ ಕರ್ಕಾಟಕ ರಾಶಿ ಜುಲೈ 2025ರ ಮಾಸ ಭವಿಷ್ಯವನ್ನು ನೋಡುವಂತಹ ಸಂದರ್ಭ ನೋಡಿ. ಬುಧ ಒಂದನೇ ಮನೆಯಲ್ಲಿ, ತೃತೀಯಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿರ್ತಕ್ಕಂತಹ ಬುಧ ಒಂದನೇ ಮನೆಯಲ್ಲಿರ್ತಾರೆ. ಅಂದರೆ ನಿಮ್ಮ ರಾಶಿಯಲ್ಲಿಯೇ, ಕರ್ಕಾಟಕ ರಾಶಿಯಲ್ಲಿಯೇ ಬುಧ ಇರ್ತಾರೆ. ಗೋಚಾರದಲ್ಲಿ ಶುಭವ ಅಂತ ಕೇಳಿದ್ರಲ್ಲ, ಚಂದ್ರನೂ ಶತ್ರುನೇ ಆಗ್ತಾನೆ. ಸೊ ಹಾಗಾಗಿ ಬುದ್ಧಿ ಸ್ಥಿಮಿತತೆಯಲ್ಲಿ ಇರೋದಿಲ್ಲ, ಸ್ಥಿಮಿತತೆಗೆ ತಂದ್ಕೋಬೇಕಾಗತ್ತೆ. ಪದೇ ಪದೇ ನೀವು ನಿಮ್ಮ ಡಿಸಿಷನ್ಗಳನ್ನು ಚೇಂಜ್ ಮಾಡ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇನ್ನು ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿಯಾಗಿರ್ತಕ್ಕಂತಹ ಕುಜ ಎರಡನೇ ಮನೆಯಲ್ಲಿದ್ದಾನೆ. ಗೋಚಾರದಲ್ಲಿ ಬಲ ಇರೋದಿಲ್ಲ. ಹಾಗಾಗಿ ಯಾವುದೇ ವ್ಯವಹಾರಗಳನ್ನ ಮಾಡುವಂತಹ ಸಂದರ್ಭದಲ್ಲಿ ಭೂಮಿ ಕೊಂಡ್ಕೊಳ್ಳೋದಿರ್ಬೋದು, ಭೂಮಿ ಮಾರಾಟ ಮಾಡುವಂಥದ್ದಿರ್ಬೋದು, ಶುಭ ಕಾರ್ಯವನ್ನು ಮಾಡುವಂತಹ ಸಂದರ್ಭದಲ್ಲಿ ಅಡೆತಡೆಗಳು ಬರುವಂಥದ್ದಿರ್ಬೋದು, ಇದೆಲ್ಲವೂ ಕೂಡ ಕುಜನಿಂದ ಉಂಟಾಗತ್ತೆ. ಏನೋ ಒಂದು ಒಳ್ಳೆಯ ಕೆಲಸ ಮಾಡೋಕ್ಕೆ ಅಂತ ಹೊರಟಿರ್ತೀರಿ, ಆಗ 108 ವಿಘ್ನಗಳು ಬರುವಂತಹ ಸಾಧ್ಯತೆಗಳಿರುತ್ತೆ. ರವಿಯ ಪೊಸಿಷನ್ ಕೂಡ ನಾವು ಗಣನೆಗೆ ತೆಗೆದುಕೊಳ್ಳಬೇಕಾಗತ್ತೆ.
ಇಲ್ಲಿ ಕುಜನ ದ್ವಿತೀಯದಲ್ಲಿರ್ತಕ್ಕಂತಹ ಕುಜ, ಧನಸ್ಥಾನದಲ್ಲಿರ್ತಕ್ಕಂತಹ ಕುಜನ ಪರಿಹಾರಾರ್ಥವಾಗಿ ದೇವಿ ಆರಾಧನೆ, ದುರ್ಗಾದೇವಿಯ ಸ್ಮರಣೆ, ದುರ್ಗಾ ಮಂತ್ರಗಳನ್ನು, ದ್ವಾದಶಾಕ್ಷರ ದುರ್ಗಾ ಮಂತ್ರಗಳನ್ನ ಹೇಳ್ಕೊಳ್ಳಿ, ತುಂಬಾ ಉತ್ತಮವಾದಂತಹ ಫಲವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಇನ್ನು ಕೇತು ದ್ವಿತೀಯದಲ್ಲಿ ನೋಡಿ, ಎರಡನೇ ಮನೆಯಲ್ಲಿರ್ತಕ್ಕಂತಹ ಕೇತು, ಧನಸ್ಥಾನದಲ್ಲಿ ಕೇತು ಕುಜ, ಈ ಎರಡೂ ಗ್ರಹಗಳಿರೋದ್ರಿಂದ ಭೂಮಿ ವ್ಯಾಪಾರಕ್ಕೆ, ವ್ಯವಹಾರಕ್ಕೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ, ಉದ್ಯಮಿಗಳಿಗೆ, ಇವ್ರಿಗೆಲ್ಲ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂತಹ ಸಾಧ್ಯತೆಗಳು. ಸೂಕ್ತ ಪರಿಹಾರವನ್ನು ಮಾಡಿಕೊಳ್ಳಿ. ಸಕಾಲಕ್ಕೆ ಮಾರಾಟವಾಗತ್ತೆ. ಮನೆ ಮಾರಾಟ ಮಾಡಬೇಕು ಅಂತಿರ್ತೀರಿ, ಮನೆಯನ್ನು ಅಡಮಾನ ಇಟ್ಟು ಎಲ್ಲೋ ಯಾರೋ ಲೋನ್ ತಗೋಬೇಕು ಅಂತಿರ್ತೀರಿ. ಉತ್ತಮವಾದಂತಹ ವಿಷಯಕ್ಕೆ, ಮಕ್ಕಳ ಸ್ಟಡೀಸ್ಗೋಸ್ಕರವಾಗಿಯೋ, ವಿದೇಶ ಪ್ರಯಾಣಕ್ಕೋಸ್ಕರವಾಗಿಯೋ, ಹೆಚ್ಚಿನ ವಿದ್ಯಾಭ್ಯಾಸಕ್ಕೋಸ್ಕರವಾಗಿಯೋ, ಈ ರೀತಿಯಾಗಿರ್ತಕ್ಕಂತಹ ಸಂದರ್ಭಗಳಲ್ಲಿ ಸ್ವಲ್ಪ ನಷ್ಟವಾಗಿ ಮಾರಾಟ ಮಾಡುವಂತಹ ಸಾಧ್ಯತೆಗಳು ಬರುವಂತಹ ಸಾಧ್ಯತೆ ಇದ್ದಾವೆ. ಹೆಚ್ಚು ಗಮನ ಹರಿಸಿ ಉತ್ತಮವಾದಂತಹ ತೀರ್ಮಾನ ತೆಗೆದುಕೊಳ್ಳಿ. ಇನ್ನು ರಾಹು ಎಂಟನೇ ಮನೆಯಲ್ಲಿ ಗೋಚಾರ ಬಲ ಇರೋದಿಲ್ಲ. ನೋಡಿ, ರಾಹು ತನ್ನ ಮಿತ್ರನಾಗಿರ್ತಕ್ಕಂತಹ ಶನಿಯ ಮನೆಯಲ್ಲಿದ್ದಾನೆ ಅನ್ನೋದನ್ನು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಶುಭ ಫಲಗಳನ್ನು ಕರ್ಕಾಟಕ ರಾಶಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಏನಾಗುತ್ತೆ, ಅಷ್ಟಮದಲ್ಲಿ ರಾಹು ಇದ್ದಾಗ ಏನಾಗುತ್ತೆ, ಆರೋಗ್ಯದಲ್ಲಿ ಒಂದಷ್ಟು ವೇರಿಯೇಷನ್ಗಳನ್ನು ಕಾಣಿಸ್ಕೊಳ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ನೀವು ಗೋಚಾರವನ್ನು ಮಾತ್ರ ನೋಡ್ತಾ ಹೋದಂತಹ ಸಂದರ್ಭದಲ್ಲಿ ಮೃತ್ಯು ಭಯ ಅಂತ ಹೇಳುತ್ತೆ. ಹಾಗಂತ ದೊಡ್ಡದಾಗಿ ಏನೋ ಕೆಟ್ಟದ್ದಾಗ್ಬಿಡತ್ತೆ ಅಂತ ಅರ್ಥವಲ್ಲ. ನಾವು ಆರೋಗ್ಯವನ್ನು ಸರಿಯಾದಂತಹ ರೀತಿಯಲ್ಲಿ ಕಾಪಾಡಿಕೊಳ್ಳಬೇಕು ಅನ್ನುವಂಥದ್ದು ಕರ್ಕಾಟಕ ರಾಶಿಗೆ ರಾಹುವಿನಿಂದ ಸೂಚನೆ ಆಗ್ತಾ ಇದೆ. ಇನ್ನು ಸಪ್ತಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರ್ತಕ್ಕಂತಹ ಶನಿ ಭಾಗ್ಯದಲ್ಲಿದ್ದಾನೆ. ಭಾಗ್ಯ ಶನಿ ನಿಮ್ಗೆ ಎಷ್ಟೇ ಕಷ್ಟ ಬಂದರೂ ಕೂಡ ಪ್ರಾರಂಭದಲ್ಲಿ ನಾನೇನು ಹೇಳಿದ್ನಲ್ಲ, ಚಂದ್ರಮ ಮನಸೋಜಾತಃ, ಮನಸ್ಸು ತುಂಬಾ ಸ್ಥಿಮಿತತೆಯಲ್ಲಿರುತ್ತೆ ಅನ್ನುವಂಥದ್ದನ್ನು ಹೇಳಿದ್ನಲ್ಲ, ಇಟ್ಕೋಬೇಕು ಅನ್ನುವಂಥದ್ದು ಹೇಳಿದ್ನಲ್ಲ, ಆ ಶನಿಯಿಂದಾಗಿ ನಿಮಗೆ ಭಾಗ್ಯದಲ್ಲಿರ್ತಕ್ಕಂತಹ ಶನಿಯ ಪರಮಾತ್ಮನ ಅನುಗ್ರಹದಿಂದಾಗಿ ನಿಮ್ಮ ಕೆಲಸ ಕಾರ್ಯದಲ್ಲಿ ಜಯ ಯಶಸ್ಸನ್ನ ಪ್ರಾಪ್ತ ಮಾಡಿಕೊಳ್ತೀರಿ. ಶನಿ ಆಯುಷ್ಯಕಾರಕನೂ ಆಗಿದ್ದಾನೆ, ಶನಿ ಕರ್ಮಕಾರಕನೂ ಆಗಿದ್ದಾನೆ. ಹಾಗಾಗಿ ಮತ್ತು ಸಮಬಲನಾಗಿರ್ತಕ್ಕಂತಹ ಗುರುವಿನ ಮನೆಯಲ್ಲಿದ್ದಾನೆ. ಗುರು ಅನುಗ್ರಹ ಪ್ರಾಪ್ತ ಮಾಡಿಕೊಳ್ಳಿ, ಗುರು ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಗುರು ಮಂದಿರ ದರ್ಶನ, ಗುರು ಪಾದುಕಾ ದರ್ಶನವನ್ನು ಮಾಡಿಕೊಳ್ಳಿ. ಶನಿಯ ಸಂಪೂರ್ಣವಾದಂತಹ ಬಲ ನಿಮಗಿದೆ. ಗುರು ಒಂದು ಬಂದ್ರೆ, ಶನಿ ಗುರು ಇಬ್ಬರು ಇದ್ರೆ ನಿಮ್ಗೆ ಯಾವುದೇ ಕಷ್ಟಗಳು ಬರೋದಿಲ್ಲ. ಇನ್ನು ಸುಖಾಧಿಪತಿ ಮತ್ತು ಲಾಭಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಏಕಾದಶ ಶುಭ ಸ್ಥಾನದಲ್ಲಿದ್ದಾನೆ. ಇದು ಕರ್ಕಾಟಕ ರಾಶಿಯವರಿಗೆ ಅಲ್ಟಿಮೇಟ್ ಗುಡ್ ರಿಸಲ್ಟ್ ಅನ್ನು ಕೊಡ್ತಕ್ಕಂತಹ ಪೊಸಿಷನ್. ಸ್ವಕ್ಷೇತ್ರದಲ್ಲಿದ್ದಾನೆ ಶುಕ್ರ, ಸುಖಾಧಿಪತಿಯಾಗಿದ್ದಾನೆ ಮತ್ತು ಲಾಭಾಧಿಪತಿಯಾಗಿದ್ದಾನೆ. ಪ್ರಾರಂಭದಲ್ಲಿ ಏನು ಇಷ್ಟೆಲ್ಲ ಕಷ್ಟಗಳನ್ನು ಹೇಳಿದ್ನೋ ಆ ಎಲ್ಲ ಕಷ್ಟವನ್ನು ಓವರ್ಕಮ್ ಮಾಡತಕ್ಕಂತಹ ಶಕ್ತಿ ಶುಕ್ರನಲ್ಲಿದೆ. ಫೈನಾನ್ಷಿಯಲ್ ಗ್ರೋತ್ ಎಕ್ಸ್ಟ್ರೀಮ್ ಇರುತ್ತೆ. ಆರ್ಥಿಕ ಅಭಿವೃದ್ಧಿ ನಿಮಗೆ ತುಂಬ ಚೆನ್ನಾಗಿದ್ರೆ, ಇನ್ಕಮಿಂಗ್ ಫ್ಲೋ, ಫೈನಾನ್ಷಿಯಲ್ ಇನ್ಕಮಿಂಗ್ ಇದ್ರೆ ನಿಮ್ಗೆ ಯಾವ ಕಷ್ಟಗಳು ಗೊತ್ತಾಗೋದಿಲ್ಲ ಮತ್ತು ಆ ಕಷ್ಟವನ್ನು ಎದುರಿಸ್ತಕ್ಕಂತಹ ಶಕ್ತಿ ನಿಮ್ಮಲ್ಲಿರುತ್ತೆ. ಏಕಾದಶ ಶುಭ ಸ್ಥಾನ, ಲಾಭ ಸ್ಥಾನದಲ್ಲಿ ಶುಕ್ರನಿದ್ದಾನೆ. ಹಾಗಾಗಿ ಫೈನಾನ್ಷಿಯಲ್ ಗ್ರೋತ್, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ. ಉದ್ಯೋಗ ಮಾಡ್ತಕ್ಕಂಥವ್ರಿಗೆ ಆರ್ಥಿಕ ಲಾಭವನ್ನ, ಧನ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ, ಯಶಸ್ಸನ್ನು ಗಳಿಸ್ಕೊಳ್ತೀರಿ. ಶೇರ್ ಮಾರ್ಕೆಟ್ ಹೂಡಿಕೆಯನ್ನೆಲ್ಲ ಹಾಕಿರ್ತಕ್ಕಂಥವ್ರು ಲಾಭವಾಗತ್ತೆ. ಒಟ್ಟಾರೆಯಾಗಿ ನಿಮಗೆ ಆರ್ಥಿಕವಾದಂತಹ ಧನ ಲಾಭ ಅನ್ನುವಂಥದ್ದು ಈ ತಿಂಗಳಲ್ಲಿ ಪ್ರಾಪ್ತವಾಗತ್ತೆ. ಶುಕ್ರ ತುಂಬ ಚೆನ್ನಾಗಿದ್ದಾನೆ. ಲಕ್ಷ್ಮೀ ಮಂತ್ರಗಳನ್ನ ಹೇಳ್ಕೊಳ್ಳಿ, ಒಂದಕ್ಕೆ ಎರಡರಷ್ಟು ದ್ವಿಗುಣವಾದಂತಹ ಲಾಭ ನಿಮ್ಮದಾಗತ್ತೆ.
ದ್ವಿತೀಯಾಧಿಪತಿಯಾಗಿರ್ತಕ್ಕಂತಹ ರವಿ 12ನೇ ಮನೆಯಲ್ಲಿದ್ದಾನೆ. ನೋಡಿ, ಆರೋಗ್ಯದ ಕಡೆ ಹೆಚ್ಚು ಗಮನವನ್ನು ಹರಿಸಬೇಕು. ಮಹಾಮೃತ್ಯುಂಜಯ ಮಂತ್ರಗಳನ್ನು ಹೇಳ್ಕೋಬೇಕು. ತನ್ನ ಸಮಬಲನಾಗಿರ್ತಕ್ಕಂತಹ ಬುಧನ ಮನೆಯಲ್ಲಿದ್ದಾನೆ ಅನ್ನುವಂಥದ್ದು ಗಮನದಲ್ಲಿರಬೇಕಾಗತ್ತೆ. ಇನ್ನು 6 ಮತ್ತು 9ನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಗುರು ಷಷ್ಠಮಾಧಿಪತಿ ಮತ್ತು ಭಾಗ್ಯಾಧಿಪತಿಯಾಗಿರ್ತಕ್ಕಂತಹ ಗುರು ವ್ಯಯದಲ್ಲಿ ಗುರುಬಲ ಸಾಲದು. ಗುರು ಮಂತ್ರಗಳನ್ನ ಹೇಳ್ಕೊಳ್ಳಿ, ಗುರು ಸ್ತೋತ್ರಗಳನ್ನು ಪಠಣ ಮಾಡ್ಕೊಳ್ಳಿ. ಗುರುವಾರ ಗುರುವಾರ ಅರಳಿ ಮರ ಪ್ರದಕ್ಷಿಣೆಯನ್ನು ಮಾಡಿ, ನವಗ್ರಹ ಪ್ರದಕ್ಷಿಣೆ ಮಾಡಿ. ಕರ್ಕಾಟಕ ರಾಶಿ ಗುರುಬಲ ಬಂತು ಅಂತಾದರೆ ಪ್ರಾರಂಭದಲ್ಲಿ ಹೇಳಿದ್ದೇನೆ ಶನಿಯ ಪ್ಲೇಸ್ಮೆಂಟ್ ಹೇಳುವಂತಹ ಸಂದರ್ಭದಲ್ಲಿ. ಹಾಗೆ ಗುರು ಅನುಗ್ರಹ ಪ್ರಾಪ್ತ ಮಾಡಿಕೊಂಡ್ರೆ ಉದ್ಯೋಗ ವ್ಯವಹಾರದಲ್ಲಿ ಯಶಸ್ಸನ್ನು ಗಳಿಸ್ತೀರಿ. ಶುಕ್ರ ತುಂಬಾ ಚೆನ್ನಾಗಿರುವಂತಹ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತೀರಿ, ಯಶಸ್ಸನ್ನು ಕಾಣ್ತೀರಿ, ಜಯ ನಿಮ್ಮದಾಗತ್ತೆ, ಉತ್ತಮವಾದಂತಹ ಫಲ ನಿಮ್ಮದಾಗತ್ತೆ. ಹಾಗಾದರೆ ಕರ್ಕಾಟಕ ರಾಶಿಯವರಿಗೆ ಲಕ್ಕಿಯೆಸ್ಟ್ ಡೇಟ್ ಯಾವ್ಯಾವುದು ಅಂತ ಯೋಚನೆ ಮಾಡೋದಾದರೆ ಒಂದಷ್ಟು ಉತ್ತಮವಾದಂತಹ ಡೇಟ್ಗಳನ್ನ ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. 2, 3, 10, 21, 25, 26, 29 ನಿಮಗೆ ಉತ್ತಮವಾದಂತಹ ಡೇಟ್ಗಳು. ಕರ್ಕಾಟಕ ರಾಶಿಯವರಿಗೆ ಜುಲೈ 2025ರಲ್ಲಿ 2, 3, 10, 21, 25, 26 ಮತ್ತು 29 ಇದು ನಿಮಗೆ ತುಂಬ ಉತ್ತಮವಾದಂತಹ ಡೇಟು. ಅದೇ ರೀತಿಯಾಗಿ ನೆಗೆಟಿವ್ ಡೇಟ್ಸ್ ಯಾವ್ಯಾವುದು ಅಂತ ಕೇಳಿದ್ರೆ 4, 5, 12, 13, 14, 4, 5, 12, 13, 14 ಇದು ನಿಮಗೆ ಸ್ವಲ್ಪ ಅನ್ಲಕ್ಕಿಯೆಸ್ಟ್ ಡೇಟು. ಈ ಡೇಟ್ಗಳನ್ನು ಗಮನದಲ್ಲಿಟ್ಕೊಂಡು ಶುಭ ಡೇಟ್ಗಳಲ್ಲಿ ಶುಭ ಕಾರ್ಯವನ್ನು ಮಾಡ್ಕೊಳ್ಳಿ. ಅಶುಭ ಡೇಟ್ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಯಾವುದು ಅಶುಭ ಅಂತ ಹೇಳಿದ್ದೀನೋ ಆ ಡೇಟ್ಗಳಲ್ಲಿ ಸ್ವಲ್ಪ ಉತ್ತಮವಾದಂತಹ ಕಾರ್ಯವನ್ನು ಅವಾಯ್ಡ್ ಮಾಡಿ, ಅದು ನಿಮಗೆ ಹೆಚ್ಚಿನದಾಗಿರ್ತಕ್ಕಂಥ ಯಶಸ್ಸನ್ನು ಕೊಡುತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಕೆಟ್ಟ ವಿಷಯಗಳಿಗೆ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಗೋಲ್, ನಿಮ್ಮ ಅಚೀವ್ಮೆಂಟ್ ಕಡೆ ಹೆಚ್ಚು ಗಮನ ಇರಲಿ. ನಿಮ್ಮನ್ನು ಯಾರೋ ದೂಷಣೆ ಮಾಡ್ತಾರೆ, ನಿಮ್ಮನ್ನು ಯಾರೋ ಕಂಪ್ಲೇಂಟ್ ಮಾಡ್ತಾರೆ ಅನ್ನೋ, ನೀವು ಹೋಗುವಂತಹ ಪಾತ್ ಮಾರ್ಗ ಸರಿಯಾಗಿದ್ದರೆ ನಿಮಗೆ ಯಾವುದೇ ಕಷ್ಟಗಳು ಬರೋದಿಲ್ಲ. ಮಾನಸಿಕವಾಗಿ ತುಂಬ ಗಟ್ಟಿ ಇರ್ತೀರಿ. ನಿಮಗಿರುವಂತಹ ಶಕ್ತಿ ಇಡೀ ಪ್ರಪಂಚವನ್ನು ಎದುರಿಸುವಷ್ಟು ಶಕ್ತಿ ಇರುತ್ತೆ ಉತ್ತಮವಾದಂತಹ ರೀತಿಯಲ್ಲಿ, in a good way ನಿಮಗೆ ಪ್ರಪಂಚವನ್ನು ಎದುರಿಸುವಂತಹ ಶಕ್ತಿ ಇರುತ್ತೆ. ಹಾಗಾಗಿ ಆ ಶಕ್ತಿಯನ್ನು ಸದುಪಯೋಗ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಕರ್ಕಾಟಕ ರಾಶಿ ಜುಲೈ 2025ರ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.